ಕರ್ನಾಟಕ ರಾಜ್ಯದ ಅಸೆಂಬ್ಲಿ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರೇ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿದ್ದರಾಮಯ್ಯನವರೇ ಅಸೆಂಬ್ಲಿ ಇರೋದು ಜನಗಳ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ಅದಕ್ಕೆ ಪರಿಹಾರ ಕೊಂಡ್ಕೊಳ್ಲಿಕ್ಕೆ ಅವರವ್ರ ಎಮ್ ಎಲ್ ಎಗಳು ಅವರ ಕ್ಷೇತ್ರದಲ್ಲಿ ಇನ್ನೇನು ಸಮಸ್ಯೆಗಳಾಗಿದೆ ಗ್ರ್ಯಾಂಡ್ಸ್ ಏನು ಬೇಕಾಗಿದೆ ಡೆವಲಪ್ಮೆಂಟ್ ಏನು ಬೇಕಾಗಿದೆ ಅಭಿವೃದ್ಧಿ ಬೇಕಾಗಿದೆ ಅಂತ ಬಟ್ ಇಲ್ಲಿ ನನಗೆ ಆಶ್ಚರ್ಯವಾದಂಥ ಒಂದು ಸಂಗತಿ ಏನಂತಂದರೆ ಒಬ್ಬ ಶಾಸಕ ತನಗೆ ಭಯ ಆಗಿದೆ ತನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ತಾನು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಪೊಲೀಸ್ರಿಗೆ ಪೊಲೀಸವ್ರೂ ಪ್ರಶ್ನೆ ಮಾಡೋ ಅಂಥ ನಾಗರಿಕರು ಇದ್ದಾರೆ ಎಮ್ ಎಲ್ ಎನ ಪ್ರಶ್ನೆ ಮಾಡ್ತಾರೆ ಸಿ ಎಮ್ನ ಪ್ರಶ್ನೆ ಮಾಡ್ತಾರೆ ಹೋಮ್ ಪ್ರಶ್ನೆ ಮಾಡ್ತಾರೆ ತುಂಬ ಖುಷಿಯಾಯಿತು ಇದನ್ನು ಕೇಳಿ ಯಾಕೆ ಅಂತಂದರೆ ಈ ದಿನಕ್ಕೋಸ್ಕರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು ಹಿಂದೆ ನಮಗೆ ಸ್ವಾತಂತ್ರ್ಯ ಹೋರಾಟ ಕೊಟ್ಟಂಥ ಮತ್ತು ಅವ್ರ ಜೀವನ ಮಾನನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟಂಥ ವ್ಯಕ್ತಿಗಳಾಗಿರ್ಬೋದು ಈ ದಿನಕ್ಕೋಸ್ಕರನೇ ಇದ್ದರು ಒಬ್ಬ ಸಾಮಾನ್ಯ ವ್ಯಕ್ತಿ ಧ್ವನಿ ಚರ್ಚೆ ಆಗಬೇಕು ಅಂತ ನೆನ್ನೆ ಚರ್ಚೆ ಆಗಿದೆ ಇಟ್ಸ್ ಅ ಡೇ ಬಟ್ ಇದರಲ್ಲಿ ಒಂದಷ್ಟು ಐ ಥಿಂಕ್ ಒಮ್ ಎಲ್ ಜನಪ್ರತಿನಿಧಿಯಾಗಿ ಅಸೆಂಬ್ಲಿನಲ್ಲಿ ಬಿಹೇವ್ ಮಾಡಬೇಕನ್ನೋದನ್ನು ಮರೆತೋಗಿ ಒಂದು ಗೂಂಡಾ ರೀತಿಯಲ್ಲಿ ಮಾತಾಡಿರೋದು ಸುಳ್ಳು ಆರೋಪಗಳು ಮಾಡಿರೋದು ಐ ಆಮ್ ರೈಟಿಂಗ್ ಇಟ್ಟು ನಾನು ಈ ಮೂಲಕ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು ನಾವು ತಪ್ಪು ಮಾಡಿದರೆ ಮೇಲೆ ಕೂಡ ಕಾನೂನು ಕ್ರಮ ಆಗ್ಬೋದು ಏನು ದೊಡ್ಡ ವಿಚಾರ ಏನಲ್ಲ ನಾವು ಧ್ವನಿ ಮಾಡ್ತಾಯಿದ್ದೀವಿ ಅಕಸ್ಮಾತ್ ಎಮ್ ಎಲ್ ಎ ವಿಶ್ವನಾಥ್ ಬಗ್ಗೆ ನಾವು ಧ್ವನಿ ಮಾಡಿದರೆ ಸಾರಿ ಎಮ್ ಎಲ್ ಎ ವಿಶ್ವನಾಥ್ ರೆಡ್ಡಿ ಆತ ರೆಡ್ಡಿ ಜನ ಸೊ ನಾವು ಧ್ವನಿ ಮಾಡಿದರೆ ಒಬ್ಬ ಎಮ್ ಎಲ್ ಎ ಗಂಟಾಘೋಷವಾಗಿ ಇನ್ನೂರು ಗಾಡಿಗಳನ್ನು ಇನ್ನೂರು ಗಾಡಿಗೆ ಪೆಟ್ರೋಲಲ್ಲಿಂದ ಬರುತ್ತೆ ಇನ್ನೂರು ಗಾಡಿಯಲ್ಲಿಂದ ಬರುತ್ತೆ ಇನ್ನೂರು ಗಾಡಿ ಅಂತ ಎಸ್ ಐ ಟಿ ತನಿಖೆ ಮಾಡಬೇಕಾದ್ರೆ ಇನ್ನೂರು ಗಾಡಿ ಅಂತ ಹೇಳದೆ ಬೆದರಿಕೆ ಇದು ಹೋಗಿ ಬಂದಿದ್ದಾನೆ ಈತ ಮಾತ್ರ ಗೂಂಡಾಗಳ ರೀತಿ ನಡವಳಿಕೆ ನಡ್ಕೊಂಡಿದ್ರೆ ಒಂದು ಎಸ್ ಐ ಟಿ ತನಿಖೆ ನಡೀಬೇಕಾದರೆ ಸರ್ಕಾರ ರಚನೆ ಮಾಡೋ ಎಸ್ ಐ ಟಿ ತನಿಖೆ ನಡೀಬೇಕಾದ್ರೆ ಒಂದು ಗೂಂಡಾ ರೀತಿ ಇನ್ನೂರು ಗಾಡಿಗಳನ್ನ ತಗೊಂಡೋಗಿ ಬರ್ತಿದ್ದೀನಿ ಅಂತ ಹೇಳಿ ಹೋಗಿ ಬಂದಂಥ ವ್ಯಕ್ತಿ ಭಯ ಬಿದ್ದಿದ್ದಾನೆ ಅಂತಂದರೆ ಅದು ಒಬ್ಬ ಸಾಮಾನ್ಯ ವ್ಯಕ್ತಿ ಅಫ್ಕೋರ್ಸ್ ಅವನ ಪ್ರಕಾರ ನಾನು ಅವನು ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದರೆ ಇ ಡಸಂಟ್ ಡಿವರ್ಟ್ ಡಿಸರ್ವ್ ಟು ಬಿ ಟು ಗಿವ್ ಅನ್ ಎ ಮಿನಿಮಮ್ ರೆಸ್ಪೆಕ್ಟು ನಕ್ಲಿ ಲಾಯರ್ ಅಂತ ಆತ ಹೇಳಿದ್ದಾನೆ ಐ ಆಮ್ ಫೈಲಿಂಗ್ ಎ ಕಂಪ್ಲೇಂಟ್ ಟು ಸ್ಪೀಕರ್ ಹಾನಬಲ್ ಸ್ಪೀಕರ್ ಯು ಟಿ ಕಾದಾರ್ ಅವ್ರಿಗೆ ಏನಂತ ಅಂತಂದರೆ ಈತನ ನನ್ನ ನಕಲಿ ಲಾಯರ್ ಅಂತ ಹೇಳಿದ್ದಾನೆ ಒಂದು ಎರಡನೇದಾಗಿ ಮೂರನೇ ಕಣ್ಣು ತೆಗೆದು ಭಸ್ಮ ಮಾಡಿ ಅಂತ ಹೇಳಿದ್ದಾನೆ ಹೋಮ್ ಮಿನಿಸ್ಟ್ರಿಗೆ ಎಲ್ಲರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾನೆ ದಟ್ಸ್ ಅ ಬ್ಯೂಟಿ ಆಫ್ ಡೆಮೊಕ್ರೆಸಿ ನಮ್ಮ ದೇಶದ ಪ್ರಜಾತಂತ್ರದ ಬ್ಯೂಟಿನೇ ಪ್ರಶ್ನೆ ಮಾಡೋದು ಪ್ರಶ್ನೆ ಮಾಡಬಾರ್ದು ಅಂತಂದರೆ ಯಾವುದು ನಾರ್ತ್ ಕೊರಿಯಾದಲ್ಲೋ ಸಿಂಗಾಪುರಲ್ಲೋ ಯಾವುದು ಮಿಡಲ್ ಈಸ್ಟ್ ಕಂಟ್ರಿಗಳಲ್ಲೂ ನಾವು ಬದುಕ್ತಾ ಇದೀವ ಅನ್ನೋ ವಾಸ ಆಗುತ್ತೆ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ವ್ಯಕ್ತಿಗಳು ಒಂದು ಬ್ಯೂಟಿಫುಲ್ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ ಆರ್ಟಿಕಲ್ ಹತ್ತೊಂಬತ್ತೇಳತ್ತೆ ನಾವು ಯಾರನ್ನ ಬೇಕಾದ್ರೆ ಪ್ರಶ್ನೆ ಮಾಡಬಹುದು ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ ರಾಷ್ಟ್ರಪತಿ ಅಫ್ಕೋರ್ಸ್ ಡೆಲ್ಲಿನಲ್ಲಿ ಹದಿನೈದು ಕೋಟಿ ಸಿಕ್ಕಾಕೊಂಡಂಥ ಯಶವಂತ್ ವರ್ಮಾ ಅನ್ನೋ ಹೈಕೋರ್ಟ್ ಜಡ್ಜ್ನು ಕೂಡ ನಾವು ಪ್ರಶ್ನೆ ಮಾಡುವಂಥ ಅಧಿಕಾರ ಈ ದೇಶದ ಸಂವಿಧಾನ ಕೊಟ್ಟಿದೆ ಆ ಕಾನೂನು ತಿಳ್ಕೊಂಡು ಸಂವಿಧಾನ ಬಗ್ಗೆ ಗೊತ್ತಿದ್ದರೆ ಎಂ ಎಲ್ ಎ ವಿಶ್ವನಾಥ್ ಈ ಮಾತನ್ನ ಆಡ್ತಾ ಇರಲಿಲ್ಲ ಹಾನರಬಲ್ ಸ್ಪೀಕರ್ ಅವರೇ ನಾನು ನಿಮಗೆ ಒಂದು ದೂರನ ಕೊಡ್ತಾ ಇದ್ದೇನೆ ಅಂಡ್ ಒಬ್ಬ ಶಾಸಕ ಸಂವಿಧಾನದ ದೇವಸ್ಥಾನ ಅನ್ನೋ ಜಾಗದಲ್ಲಿ ಸುಳ್ಳುಗಳನ್ನು ಹೇಳಿದ್ದಾನೆ ನಕಲಿ ಲಾರ್ ಅಂತ ಹೇಳ್ತಾ ಇದ್ದಾನೆ ನನ್ನ ಎಂಟೈರ್ ಸರ್ಟಿಫೈಡ್ ಕಾಪೀಸ್ ಅನ್ನ ಆರ್ಡರ್ನ ನಿಮಗೆ ಕಳಿಸ್ತಾ ಇದ್ದೀನಿ ಜೊತೆಯಲ್ಲಿ ಸರ್ಕಾರಕ್ಕೆ ಮೂರನೇ ಕಣ್ಣು ತೆಗಿ ಅಂತ ಹೇಳ್ತಾ ಇದ್ದಾನೆ ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ಲಾಯರ್ ಜನಗಳ ಧ್ವನಿಯಾಗಿ ಒಂದು ಪ್ರಶ್ನೆ ಮಾಡಿದ್ರೆ ಅವನನ್ನ ಸರ್ಕಾರಿ ಮಿಷನರಿ ಬಳಸಿ ಮಟ್ಟ ಹಾಕೋ ಅನ್ನೋ ವ್ಯವಸ್ಥೆಗೆ ಬೇಡಿಕೇಳ್ತಾ ಇದ್ದಾನೆ ಈಸ್ ಬೆಗ್ಗಿಂಗ್ ಬಿಫೋರ್ ದ ಗವರ್ಮೆಂಟ್ ಸೊ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನ ಈ ದೇಶದ ಸಂವಿಧಾನವನ್ನ ಸ್ವತಂತ್ರ ಕೊಟ್ಟಂತ ಗಾಂಧಿ ಮತ್ತೆ ಅವರ ಒಂದು ிபாலக்கானன்னே சப்போரோட் கூட இம் எல்ஏ விஸ்வநாத் மாத்தன ஒப்போதில் நன்கு சி எம் சிதாமய் ஃபுல் அக்கிடுத்துறா நீ நேர்வ ஜூ ஆடத்த காங்கிரெஸ்வரத்து ஃபுல் நக்கோண்டிடுத்துவ ಬಿ ಜೆ ಪಿ ಎಮ್ ಎಲ್ ಏನ್ ಕರ್ಕೊಂಡ್ಬಂದು ಭಿಕ್ಷೆ ಬಿಡಿಸ್ತಾ ಇದ್ದಾನೆ ಬೆದರಿಕೆ ಹಾಕೊಂಡು ಅಂತ ಖಂಡಿತ ನಾನೇನೋ ಅವನ ಪ್ರಶ್ನೆ ಮಾಡಿದ್ಬಿಟ್ರೆ ನಾವೇನು ಮಾಡಿಲ್ಲ ವಿಶ್ವನಾಥ ರೆಡ್ಡಿಯನ್ನು ನಾನೊಬ್ಬ ಒಕ್ಕಲಿಗ ನನ್ನ ಜಾತಿ ವಿಚಾರ ಹೇಳಕ್ಕೋಗೋಲ್ಲ ಆದರೆ ಬೆಂಗಳೂರು ಬಾಸ್ ವ್ಯಾಂಗ್ ಬೆಂಗಳೂರನ್ನು ಕಟ್ಟಿದಂಥವ್ರು ಕೆಂಪೇಗೌಡರು ನಾವು ಅವರ ವಂಶಸ್ಥರು ಅಂತ ನಾವು ಇದ್ದೀವಿ ಕೆಂಪೇಗೌಡರು ತಂದೆ ಎಪ್ಪತ್ತು ವರ್ಷಗಳ ಕಾಲ ಯಲಂಕವನ್ನು ಆಡಳಿತ ಮಾಡಿದ್ದಾರೆ ಅಂಥ ಜಾಗದಲ್ಲಿ ಒಬ್ಬ ರೆಡ್ಡಿ ಜನಾಂಗದ ವಿಶ್ವನಾಥ್ ರೆಡ್ಡಿ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾನೆ ಮಿನಿಸ್ಟ್ರಾಗಿದ್ದಾನೆ ಬಿ ಡಿ ಎ ಚೇರ್ಮನ್ ಆಗಿದ್ದಾನೆ ತಿರುಪತಿಗೆ ಡೈರೆಕ್ಟ್ರಾಗಿದ್ದಾನೆ ಆಂಧ್ರವ್ರನ್ನ ಬೆಳೆಸಿದ್ದಾನೆ ರಿಯಲ್ ಎಸ್ಟೇಟ್ ಮಾಡಿದ್ದಾನೆ ಇದೇ ಯಲಂಕ ಜಾಗದಲ್ಲಿ ಸಾಕಷ್ಟು ಪೊಲಿಟಿಕಲ್ ಮರ್ಡರ್ಸ್ ಆಗಿದೆ ಸಾಕಷ್ಟು ದೊಡ್ಡ ಮಟ್ಟದ ಭೂ ಹಗರಣಗಳಾಗಿದೆ ಸಾಕಷ್ಟು ದೊಡ್ಡ ಮಟ್ಟದ ಮಾಫಿಯಾನ ಮಾಫಿಯಾನ ಹುಟ್ಟಾಕದನು ಇದೇ ವಿಶ್ವನಾಥ ಇವನಿಗೆ ಅನಿಸುತ್ತೆ ಎಲ್ಲದನ್ನು ದುಡ್ಡಲ್ಲಿ ಕೊಂಡ್ಕೊಂಬೋದು ಅಂತ ಕೆಲವೊಂದು ದುಡ್ಡಲ್ಲಿ ಕೊಂಡ್ಕೊಳಕ್ಕೆ ಆಗೋದಿಲ್ಲ ಅದು ನಾನು ಕೂಡ ಆಮೇಲೆ ನನ್ನ ಹೆಸರನ್ನೇ ಹೇಳದೆ ಚರ್ಚೆ ಹುಟ್ಟಾಕಿದ್ದಾನೆ ಅಂತಂದರೆ ಎಷ್ಟು ಭಯ ಇರಬೇಕು ಅನ್ನೋದು ನನಗೂ ಕೂಡ ಅನಿಸ್ತಾ ಇದೆ ನಾವು ಯಾರು ಅನಾಥವಂತೂ ಅಲ್ಲ ವಿ ಲಿವ್ ಇನ್ ಡೆಮೋಕ್ರಸಿ ವಿ ಬಿಲೀವ್ ಇನ್ ಡೆಮೋಕ್ರಸಿ ಆ್ಯಂಡ್ ವಿ ಡಿಮ್ಯಾಂಡ್ ಜಸ್ಟಿಸ್ ಇನ್ ಡೆಮೋಕ್ರಸಿ ಯು ಡೋಂಟ್ ಪ್ರೊಟೆಕ್ಟ್ ದ ಇಂಟ್ರಪ್ ಯು ಪೀಪಲ್ಸ್ ಇಂಟ್ರೆಸ್ಟು ಜನರ ಇಂಟ್ರೆಸ್ಟನ್ನು ನೀವು ಪ್ರೊಟೆಕ್ಟ್ ಮಾಡಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಪ್ರಜಾಸತ್ತ ವ್ಯವಸ್ಥೆಗೆ ದೃಹ ಬಗೊಂಡಂಗೆ ಆಗುತ್ತೆ ಐ ಆಮ್ ಶ್ಯೂರ್ ಧ್ವನಿಯನ್ನು ಅಡಗಿಸುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿಲ್ಲ ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡಿದ್ದು ನಾವು ಅಷ್ಟೇ ಮಾನ್ಯ ಹೋಮ್ ಮಿನಿಸ್ಟರ್ ಬಗ್ಗೆ ಹೇಳ್ತಾರೆ ಐನೂರು ಕೋಟಿ ನೀವು ಇಸ್ಕೊಂಡೆ ಅಂತ ನಾನು ಹೇಳಿದ್ದು ಐನೂರು ಕೋಟಿ ಈಸ್ಕೊಂಡಿದಾರೆ ಅಂತ ಮೇಲೆ ಆರೋಪ ಇದೆ ಸ್ಪಷ್ಟೀಕರಣ ಅಂತ ನೀವು ಸ್ಪಷ್ಟೀಕರಣೆ ಕೊಡಲಿಲ್ಲ ನೀವು ಸುಮ್ಮನೆ ಆದರೆ ನಾನು ಸುಮ್ಮನೆ ಆದರೆ ಲೆಕ್ಕ ಹಾಕೊಳ್ಳಿ ಈ ವಿಶ್ವನಿಗೆ ಅಟ್ ಹತ್ಕೊಂಡಿರೋ ಮೆಣಷನ್ಕಾಯಿಗೆ ಎಲ್ಲರನ್ನೂ ಹೇಳ ಡಿ ಕೆ ಶಿವಕುಮಾರ್ನ ಹೇಳಿತಾನೆ ಡಿ ಕೆ ಅವರು ನನ್ನ ಡಿ ಕೆ ಅವರು ನಾವು ವ್ಯವಹಾರಗಳು ಮಾಡಿದ್ದೀವಿ ಏನೋ ಅವ್ರ ಲವರ್ ಇಲ್ಲ ಅಂದರೂ ಕೂಡ ನಮ್ಮೆಲ್ಲರದಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳಲ್ಲಿ ಅವ್ರ ಜೊತೆ ಮಾಡಿದ್ದೀವಿ ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು ಬಟ್ ನಾವ್ಯಾರು ಅವರನ್ನು ಏನು ದ್ವೇಷ ಏನು ವಿರೋಧಿ ಅಂತ ಯಾವತ್ತೂ ನಾವು ಕನ್ಸಿಡರ್ ಮಾಡ್ಕೊಂಡಿಲ್ಲ ಪ್ರಶ್ನೆ ಮಾಡ್ತೀವಿ ಡಿ ಕೆ ಪ್ರಶ್ನೆ ಮಾಡ್ತೀವಿ ಸಿ ಎಂ ಸಿದ್ದರಾಮಯ್ಯವ್ರು ಕೇಳಿ ಎಸ್ ಐ ಡಿ ಮಾಡ್ಸಿದ್ದೀವಿ ಧರ್ಮಸ್ಥಳಕ್ಕೆ ನಾಟ್ ಎ ಈಸಿ ಟಾಸ್ಕ್ ಸಿ ಎಂ ಸಿದ್ದರಾಮಯ್ಯವ್ರ ಕೇಳಿ ಎಸ್ ಐ ಡಿ ಮಾಡಿಸೋ ಅಷ್ಟು ದೊಡ್ಡ ಸಣ್ಣ ವಿಚಾರನ ಸೊ ಇಟು ಕಾದರ್ ಸಾಹೇಬ್ರಲ್ಲಿ ನಾವು ಮಾನ್ಯ ಸ್ಪೀಕರಲ್ಲಿ ನಾವು ರಿಕ್ವೆಸ್ಟ್ ಮಾಡೋದಂತ ಆಮ್ ಸಣ್ಣಿಂಗೇ ಲೆಟರ್ ಟು ಯು ನನ್ನ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸ್ತಾ ಇದ್ದೀನಿ ಲಾರ್ ಅಂತ ಹೇಳಿದಾನೆ ಒಂದು ಅದ್ರ ಬಗ್ಗೆ ಎರಡನೇದಾಗಿ ಸರ್ಕಾರ ಮೂರನೇ ಕಣ್ ತೆಗಿಬೇಕು ಅಂತ ಬಳಸುವಂಥ ಭಾಷೆ ಅಂತ ಏನ್ರಿ ಅಂದ್ರೆ ಸಾಮಾನ್ಯ ಜನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಸಾಯಿಸಾಕಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನೆ ಈ ವ್ಯಕ್ತಿ ಭಸ್ಮ ಅಂತಂದ್ರೆ ಏನು ಆಮೇಲೆ ಮೂರನೇದಾಗಿ ಸರ್ಕಾರ ಏನೋ ಕ್ರಮ ತೆಗೆದು ತಗೊಂಡಿಲ್ಲ ಅಂತಂದ್ರೆ ಹುಡುಗರನ್ನು ಬಿಟ್ಟು ನುಗ್ಗು ಅಂತ ಹೇಳಿದಾನೆ ನಮ್ಮ ರಿಯಾಕ್ಷನ್ ಬೇರೆ ಥರನೇ ಇರುತ್ತೆ ಬಿಡಿ ಅದಕ್ಕೆ ಓಕೆ ಯಾಕಂದ್ರೆ ಈ ದೇಶದ ಸಂವಿಧಾನ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಕ್ಕೆ ಅಧಿಕಾರ ಕೊಟ್ಟಿದೆ ಅವನು ನುಗ್ಗೊಡಿಸೋ ಎಮ್ ಎಲ್ ಎನೇ ಆದರೆ ಅದಕ್ಕೆ ಉತ್ತರ ಕೊಡೋ ಅಂತ ತಾಕತ್ತು ನಮ್ಮಲ್ಲೂ ಇದೆ ಅವನು ವಕೀಲಿಗರು ಬೆಲ್ಟಲ್ಲಿ ಒಬ್ಬ ರೆಡ್ಡಿ ಈ ಮಾತು ಮಾತಾಡ್ತಾನೆ ಅಂತಂದ್ರೆ ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇದೇ ಒಕ್ಕಲಿಗರು ಇದೇ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡನ ವಕೀಲಿಗರು ವಿಶ್ವನಾಥನ ಸೋಲಿಸ್ತಾರೆ ಇದು ಇದು ಬರೆದಿಟ್ಕೊ ಒಂದು ಎರಡನೇದು ನುಗ್ಗೊಡಿಸ್ತೀನಿ ಅಂತಂದಲ್ಲ ಅಸಮ್ನಿಲಿ ಕೂತ್ಕೊಂಡು ಗುಂಡಾ ರೀತಿ ಮಾತಾಡ್ತಿಯಲ್ಲ ಏನಪ್ಪ ನಿನಗೆ ನಾಚಿಕೆ ಮಾನ ಮುರ್ಯದೇ ನಿಲ್ವ ಸ್ಪೀಕರ್ ಸಾಹೇಬ್ರೆ ನುಗ್ಗು ಗೊಡಿಸ್ತೀನಿ ಅಂತೇಳಿದಂಥ ಸ್ಟೇಟ್ಮೆಂಟ್ ಮಾಡಿದಂಥ ಈ ವಿಶ್ವನಾಥನಿಗೆ ನಕಲಿ ಹಾರದಂಥ ಈ ವಿಶ್ವನಾಥನಿಗೆ ದಾಖಲೆಗಳನ್ನು ಕಳಿಸ್ತಾ ಇದ್ದೀನಿ ನೋಡೋಣ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಆಮೇಲೆ ರಹೇಬಾತ್ ಆತನ ಅಲಿಗೇಷನ್ಸು ಇನ್ನೂರು ಗಾಡಿ ಎತ್ಕೊಂಡು ಹೋಗ್ತೀನಿ ಅಂತಿದ್ದಕ್ಕೆ ಆತನ ವಿಚಾರ ಹೋಯಿತು ಧರ್ಮಸ್ಥಳದ ವಿಚಾರದಲ್ಲಿ ಆಮೇಲೆ ಸಂಪೂರ್ಣವಾಗಿ ಸ್ಪೀಕರ್ ಸಾಹೇಬ್ರೆ ಎಸ್ ಐ ಟಿ ತನಿಖೆಯನ್ನು ಅಡ್ಡಪಡಿಸ್ಲಿಕ್ಕೆ ತಾವು ಮಾಡಿದಂಥ ಷಡ್ಯಂತ್ರ ಇದೆಯಲ್ಲ ಅದರ ವಿರುದ್ಧವಾಗಿ ನಮ್ಮ ಆಯಿತು ಎಸ್ ಐ ಟಿ ಮಾಡೋದು ಸರ್ಕಾರ ಸರ್ಕಾರದ ಎಸ್ ಐ ಟಿಯನ್ನು ಗೌರವಿಸಬೇಕಾದ್ದು ಒಬ್ಬ ಎಮ್ ಎಲ್ ಎ ವಿಶ್ವನಾಥನ ಕೆಲಸ ಆಗಿತ್ತು ಅದನ್ನು ಗೌರವಿಸದೆ ನಾನು ಇನ್ನೂರು ಗಾಡಿ ಕರ್ಕೊಂಡೋಗಿ ಥ್ರಟ್ನಿಂಗ್ ಮಾಡ್ತೀನಿ ಅಂತಂದ ಹಾಗಾಗಿ ಸಾರ್ವಜನಿಕರ ಪರವಾಗಿ ಒಂದಷ್ಟು ಗುಂಬೇಕಾಯಿತು ಗುಮ್ಮಿದ್ದೀವಿ ಈಗ ತನ್ನ ಅಳಲನ್ನು ತನ್ನ ಅಸಹಾಯಕತೆಯನ್ನು ಅಸೆಂಬ್ಲೀಲಿ ಹೇಳಿದ್ದಾನೆ ಇವನೊಬ್ಬ ವೀಕ್ ಎಮ್ ಎಲ್ ಎ ಅಂತ ತಾನಾಗ ತಾನು ಪ್ರೂವ್ ಮಾಡ್ಕೊಂಡಿದ್ದಾನೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವನೇ ಸೋಲ್ತಾನೆ ಅಂತ ಅಸೆಂಬ್ಲಿನಲ್ಲಿ ಘಂಟಾಘೋಷವಾಗಿ ತಾನೇ ಬಹಿರಂಗಪಡಿಸ್ಕೊಂಡಿದ್ದಾನೆ ಒಂದಂತೂ ನಿಜ ಇದು ಪ್ರಜಾಪ್ರಭುತ್ವ ಪ್ರಶ್ನೆ ಮಾಡೋದು ಧ್ವನಿ ಮಾಡೋದು ಸರ್ಕಾರನ ಪ್ರಶ್ನೆ ಮಾಡಿದ ಮೇಲೆ ಒಬ್ಬ ಎಮ್ ಎಲ್ ಎ ಯಾವ ಲೆಕ್ಕ ಅಭಿವೃದ್ಧಿ ಮಾತಾಡಬೇಕು ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಾದಂಥ ಈತ ತನಗೆ ಅವಮಾನ ಆಗಿದೆ ಫ್ಯಾಮಿಲಿಗೆ ಅವಮಾನ ಆಗಿದೆ ಅಂತ ಕೆಲಸ ಯಾಕಪ್ಪ ಮಾಡ್ತೀಯಾ ಧರ್ಮಸ್ಥಳಕ್ಕೂ ನಿನಗೆ ಏನು ಸಂಬಂಧ ನೀನೇನಾದರೂ ಅದಕ್ಕೆ ವಾಚ್ಮೆನ್ನ ಅಥವಾ ನೀನೇನಾದರೂ ಅದಕ್ಕೆ ಎಸ್ ಪಿ ಜಿನ ಅಥವಾ ನೀನೇನಾದರೂ ಪೊಲೀಸಾ ಎಸ್ ಐ ಟಿ ಇದೆ ಮಂಗಳೂರು ಎಸ್ ಪಿ ಇದ್ದಾರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ ಕೋರ್ಟ್ ಇದೆ ತನಿಖೆನ ಸರಿನೋ ತಪ್ಪೋ ಅಂತ ಕೇಳಕ್ಕೆ ಮಾಡ್ಕೊಳ್ತಾರೆ ಅದು ಬಿಟ್ಟು ಗುಂಡಾ ರೀತಿ ನೀನು ಇನ್ನೂರು ಗಾಡಿ ತೊಗೊಂಡೋಗೋದು ಅಸೆಂಬ್ಲಿನಲ್ಲಿ ಹುಡುಗರು ಬಿಟ್ಟು ಒಡಿಸ್ತೀನಿ ಅಂತ ಹೇಳ್ತೀಯ ಎರಡೂ ಕೂಡ ನಿನ್ನ ಗೂಂಡಾ ಪ್ರವರ್ತನೆ ಇಟ್ಸ್ ನಾಟ್ ಓನ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಗೂಂಡಾ ಪ್ರವರ್ತನೆ ಯತನ ಮಾಡಿಲ್ಲ ಅಸೆಂಬ್ಲಿನಲ್ಲಿ ನೀವು ಹುಡುಗರು ಬಿಟ್ಟು ಓಡಿಸ್ತೀನಿ ಅಂತ ಹೇಳಿದಂಥ ಈ ವಿಶ್ವ ತಾನೊಬ್ಬ ಗೂಂಡಾ ಅಂತ ಪ್ರೂವ್ ಮಾಡ್ಕೊಂಡಿದ್ದಾನೆ ಪ್ರಜಾತಂತ್ರದಲ್ಲಿ ಗೂಂಡಾಗಳಿಗೆ ಜಾಗ ಇಲ್ಲ ರೌಡಿಗಳಿಗೆ ಜಾಗ ಇಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿನ್ನ ಜಾಗ ನಾವು ತೋರಿಸ್ತೀವಿ ಜೊತೆನಲ್ಲಿ ಇನ್ನೊಂದು ವಿಶ್ವ ನಿನ್ನ ಸಂಪೂರ್ಣ ಮಾಹಿತಿಯನ್ನ ನಾನು ಸ್ಪೀಕರ್ ಅವರು ಕಳಿಸ್ತೀನಿ ನಾಟ್ ಇನ್ ಫಸ್ಟ್ ಸ್ಟೆಪ್ ಫಸ್ಟ್ ಸ್ಟೆಪ್ ಇವೆರಡಕ್ಕೆ ಬರಿತೀನಿ ನಕಲಿ ಲಾಯರ್ ಅಂದಲ್ಲ ಅಲ್ಲಿ ಪ್ರೆಸೆಂಟ್ ಡಾಕ್ಯುಮೆಂಟ್ಸ್ ಬಿಫೋರ್ ಸ್ಪೀಕರ್ ಎರಡನೇದು ಅಣ್ಣ ನಾನೊಂದು ಕಂಪ್ಲೇಂಟೇ ಕೊಡ್ತೀನಿ ಸ್ಪೀಕರ್ಗೆ ಅಲ್ಲ ರೀ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜನ ನುಗ್ಗು ಹೊಡಿತೀನಿ ಅಂತ ಹೇಳ್ತಾನೆ ಅವನು ಇದ್ರ ಮೇಲೆ ಕ್ರಮ ಆಗಬೇಕು ಸ್ಪೀಕರೇ ಜರುಗಿಸ್ಬೇಕು ಇದಕ್ಕೆ ಲೆಟ್ ಮಿ ಸಿ ವಾಟ್ ಸ್ಪೀಕರ್ ಇಸ್ ಗೋನ್ ಟು ಡೂ ಇಟ್ ಎರಡನೇದಾಗಿ ಸ್ಪೀಕರ್ ಸಾಹೇಬ್ರೆ ಈತನ ಅಕ್ರಮಗಳು ಯಲಂಕಲ್ ನಡೆದಂಥ ಪೊಲಿಟಿಕಲ್ ಮರ್ಡರ್ಸ್ ಆಗಿರ್ಬೋದು ಸಂಪೂರ್ಣ ದಾಖಲೆಗಳು ನಮ್ಮ ಹತ್ರ ಇದೆ ವಿ ವಿಲ್ ರೈಟ್ ಇಟ್ ಯು ಓಕೆ ಅವನ್ ಎ ರೈಟ್ ಟೈಮ್ ಅದರ ಮೇಲೆ ನಿಮಗೆ ಸರಿ ಅನಿಸಿದ್ರೆ ಸರ್ಕಾರ ರಾಜ್ಯ ಸರ್ಕಾರ ಈತನ ಮೇಲೆ ಒಂದು ಎಸ್ ಐ ಟಿನ ಸೆಟಪ್ ಮಾಡಬೇಕಾಗತ್ತೆ ಯಾಕಂದರೆ ಅಕ್ರಮ ಆ ದೊಡ್ಡ ಮಟ್ಟಕ್ಕಿದೆ ಸಮಯ ಸರಿಯಾದ ಸಮಯಕ್ಕೆ ಸ್ಪೀಕರ್ ಅವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗವರ್ನರ್ ಅವ್ರಿಗೆ ಈ ವಿಶ್ವನಾಥನ ಸಂಪೂರ್ಣ ಅಕ್ರಮಗಳನ್ನು ಪ್ರೆಸೆಂಟ್ ಮಾಡ್ತೀವಿ ಅದಕ್ಕೆ ಮುಂಚೆ ಅಸ್ಲಂ ಅಸೆಂಬ್ಲಿನಲ್ಲಿ ಈ ಈ ವ್ಯಕ್ತಿ ನಡ್ಕೊಂಡಂಥ ರೀತಿ ಅದಕ್ಕೆ ಮುಂಚೆ ಇನ್ನೂರು ಗಾಡಿಗಳಿಗೆ ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ಎಸ್ ಐ ಟಿನ ದಿಕ್ಕು ತಪ್ಪಿಸುವಂಥ ಕೆಲಸ ಎರಡರ ಬಗ್ಗೆನು ಕೂಡ ಸ್ಪೀಕರ್ ಅವರು ಮನೆ ಸ್ಪೀಕರ್ ಅವರು ಮತ್ತೆ ಮುಖ್ಯಮಂತ್ರಿಗಳು ಕ್ರಮ ಜರುಗಿಸಬೇಕು ಅಸೆಂಬ್ಲಿನಲ್ಲಿ ನುಗ್ಗು ಹೊಡಿಸ್ತೀನಿ ಅಂತ ಒಬ್ಬ ಗೂಂಡಾರೀತಿ ಹೇಳುವಂಥ ಒಬ್ಬ ಎಮ್ ಎಲ್ ಎ ಅವನ ಮೇಲೆ ಸ್ಪೀಕರ್ ಸಾಹೇಬರು ಏನು ಕ್ರಮ ಜರುಗಿಸ್ತೀರಾ ನಾವು ಕಾದ್ ನೋಡ್ತೀವಿ ಅದಕ್ಕೆ ಕಂಪ್ಲೇಂಟನ್ನು ಕೊಡ್ತೀವಿ ವಿ ಬಿಲೀವಿಂಗ್ ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ವಿ ಆರ್ ಇನ್ ಕಾನ್ಸ್ಟಿಟ್ಯೂಷನ್ ಬೈ ದ ಪೀಪಲ್ ಟು ದ ಪೀಪಲ್ ಫಾರ್ ದ ಪೀಪಲ್ ಅನ್ನೋದು ಬರೀ ಪಂಚ್ ಲೈನ್ ಅಲ್ಲ ನಿಜವಾಗ್ಲೂ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ ನನ್ನ ಎರಡು ಮಾತುಗಳನ್ನು ಕೇಳಿದ್ದಕ್ಕೆ ಸ್ಪೀಕರ್ ಡ್ಯೂ ಟಿ ಖಾದರ್ ಸಾಹೇಬ್ರಿಗೆ ನಮ್ಮ ಮೆಚ್ಚಿನ ಸಿದ್ದರಾಮಣ್ಣಿಗೆ ತುಂಬ ಥ್ಯಾಂಕ್ಸ್ ಸಿದ್ದರಾಮಣ್ಣ ಹೆಂಗ್ ನಡುಕ್ಸಿದ್ದೀನಿ ಅಲ್ಲ ಏನ ಮೊನ್ನೆ ಯತ್ನಾಳು ಇವತ್ತು ಎಮ್ ಎಲ್ ಎ ವಿಶ್ವ ಗೂಂಡಾಗಳು ಅನ್ಕೊತಾರೆ ಜನಗಳು ಮುಂದೆ ಸೊನ್ನೆ ಓಟ್ ಹಾಕ್ಬೇಕಾದ್ರೆ ಬೆಗ್ ಮಾಡೋ ಅಂಥ ಎಮ್ ಎಲ್ ಎಮ್ ಎಲ್ ಎಗಳು ಎಂ ಪಿಗಳು ಗೆದ್ದ ಮೇಲೆ ಗುಂಡಗಳಾಗಿರೋದನ್ನ ಮತ್ತೆ ಗೂಂಡಗಳಾಗಿ ಸೋತಿರೋದನ್ನು ನಾವೆಷ್ಟೋ ನೋಡಿದ್ದೀವಿ ಧನ್ಯವಾದಗಳು ಕರ್ನಾಟಕ ಲವ್ ಯು ಕರ್ನಾಟಕ ನಿಮ್ಮ ಕರ್ನಾಟಕಕ್ಕೆ ನಾನು ಹೇಳೋದಿಷ್ಟೇ ಅಂದರೆ ಆರು ಕೋಟಿ ಕನ್ನಡಿಗರ ಧ್ವನಿ ಅಲ್ಲಿ ಸೌಂಡ್ ಆಗಿದೆ ಇಟ್ಸ್ ನಾಟ್ ಎ ಬಡ ಜಗದೀಶ್ ಇಟ್ಸ್ ಅ ಪವರ್ ಆಫ್ ಸಿಕ್ಸ್ ಕ್ರೋ ಪೀಪಲ್ ಥ್ಯಾಂಕ್ ಯು